ಥರ್ಡ್ ಹೈನ ಥರ್ಡ್ I ಅಂತೇಳಿ ಒಂದು ಚಾನಲ್ ಎಂತಹ ಸುದ್ದಿ ಕೊಡ್ತಾವ್ರೆ ಅವರು. ನಮ್ಮ ಸುಬ್ರಹ್ಮಣ್ಯ ಅಂಡಿಗೆ ಅವರು ಎಂತೆಂತಹ ಸುದ್ದಿಗಳನ್ನ ಕೊಡ್ತಾ ಇದ್ದಾರೆ, ನಿಖರವಾದಂತಹ ಸುದ್ದಿ ಕೊಡ್ತಾ ಇದ್ದಾರೆ. ಅವ್ರಿಗೆಲ್ಲ ಗೊತ್ತಿಲ್ಲ. ಡಿ ಟಾಕ್ ದಿನೇಶ್ ಕುಮಾರ್ ಅವರು ಎಂತೆಂತಹ ಸುದ್ದಿಗಳನ್ನ ಕೊಡ್ತಾ ಇದ್ದಾರೆ. ಅವರೆಲ್ಲ ನಿಮ್ ತರ ಆಡ್ತಾ ಇದ್ದಾರೇನ್ರಿ? ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ ನಿಂತಿರುವಂತವ್ರು. Kudla Rampage, detox, third eye news ಇವೆಲ್ಲವೂ ಸಹ ಪ್ರಾಮಾಣಿಕವಾಗಿ ನ್ಯಾಯ ಕೊಡಿಸ್ಬೇಕು ಅಂತ ಹೋಗ್ತಾ ಇರುವಂತದ್ದು. ವಿಜಯ ಟೈಮ್ಸ್ ನ ವಿಜಯಲಕ್ಷ್ಮಿ ಅವರು ಸಹ ಇದೇ ಸೌಜನ್ಯ ಪ್ರಕರಣದಲ್ಲಿ ಧ್ವನಿ ಎತ್ತದಂತವ್ರು. ಇಂತಹವರ ಮಧ್ಯೆ ನೀವುಗಳು ಬಂದು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ, ನಿಜಕ್ಕೂ ನಾಚಿಕೆ ಆಗಲ್ವೇನ್ರಿ ನಿಮ್ಗೆಲ್ಲಾನು? ಇವ್ರಿಗೆ ಹೋರಾಟವೇ ಗೊತ್ತಿಲ್ಲ. ಕರೀತಾರ್ರಿ, ನಾವು ಬಂದು ಮಾಡ್ತೀವಿ ಅಂತಂದಾಗ, ಉಳ್ಕೊಳಕ ವ್ಯವಸ್ಥೆ ಮಾಡ್ಕೊಡಿ ಅಂತಂದಾಗ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಮೇಲೆ ಉಳ್ಕೊಳ್ಳಿ ಅಂತ ಹೇಳ್ತಾರೆ, ನಿಮ್ಗೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಅದು ತಪ್ಪ? ನಿಮ್ಗೆ ಊಟ ತಿಂಡಿ ಹಾಕ್ತೀವಿ ಅಂತ ಹೇಳ್ತೇವಲ್ಲ, ಅಲ್ಲಿ ಅಲ್ಲಿಂದ ಬಂದಿರ್ತಾರೆ, ಊಟ ತಿಂಡಿ ಹಾಕ್ತೀವಿ ಅಂತ ಹೇಳ್ತಾರಲ್ಲ, ಅದು ತಪ್ಪ? ನಿಮ್ಗೆ ಉಳ್ಕೊಳಕ್ ವ್ಯವಸ್ಥೆ, ಊಟ ತಿಂಡಿ ಮಾಡ್ಕೊಡ್ತೀವಿ ಅಂತ ಹೇಳೋದು ತಪ್ಪ? ಇದನ್ನ ಏನೆಲ್ಲಾ ಕಲ್ಪನೆಗಳನ್ನೆಲ್ಲ ಮಾಡ್ತಾ ಇದ್ದೀರಲ್ಲ, ಈ ಹೆಣ್ಣು ಮಗಳಿಗೆ ಮಾಡ್ತಾ ಇರುವಂತಹ ದ್ರೋಹ, ಸೌಜನ್ಯಗೆ ಮಾಡ್ತಾ ಇರುವಂತಹ ದ್ರೋಹ, ಅಲ್ಲಿ ಸತ್ತಿರುವಂತಹ ಹೆಣ್ಣು ಮಕ್ಕಳಿಗೆ ಮಾಡ್ತಾ ಇರುವಂತಹ ದ್ರೋಹ ನೀವು ಮಾಡ್ತಾ ಇರುವಂತದ್ದು. ನಿಮ್ಗೆ ಟಿ ಆರ್ ಪಿ ಬೇಕು, ನೀವು ಮಾಡ್ಕೊಂಡಿದ್ದೀರಿ. ಯೂಟ್ಯೂಬರ್ಸ್ಗೆ VIEWS ಬೇಕು, ರೆವೆನ್ಯೂ ಬರುತ್ತೆ, ಅದಕ್ಕೋಸ್ಕರವಾಗಿ ಬೇರೆ ಬೇರೆ ವಿಚಾರಗಳಿದ್ದಾವೆ, ಬೇರೆ ಬೇರೆ ವಿಚಾರಗಳಿದ್ದಾವೆ, ಅದನ್ನ ಮಾಡ್ಕೊಳ್ಳಿ. ಅದನ್ನ ಮಾಡ್ಕೊಂಡು ನಿಮ್ಮ ಯೂಟ್ಯೂಬ್ ಚಾನಲ್ಗಳನ್ನ ಬೆಳೆಸಿ, ರೆವೆನ್ಯೂ ತಗೊಳ್ಳಿ, VIEWS ತಗೊಳ್ಳಿ, ಮಾಡ್ಕೊಂಡು ಹೋಗಿ. ಸೌಜನ್ಯ ಹೋರಾಟದಲ್ಲಿ ನಿಸ್ವಾರ್ಥಿಗಳಾಗಿ ನಿಸ್ವಾರ್ಥಿಗಳಾಗಿ ಯಾವುದೇ ಸ್ವಾರ್ಥ ಇಲ್ಲದೆ ಸೌಜನ್ಯ ಹೋರಾಟದ ಬಗ್ಗೆ ಜನರಿಗೆ ತಿಳಿಸುವಂತಹ ನಿಸ್ವಾರ್ಥ ಯೂಟ್ಯೂಬ್ ಚಾನೆಲ್ಗಳಿದಾವೆ ರೀ. ಇವತ್ತಿಗೂ ಸಹ ಕುಡ್ಲಾ ರಾಂಪೇಜ್ ಅಂತ ಯೂಟ್ಯೂಬ್ ಚಾನೆಲ್ಗಳು, ಸಂಚಾರಿ ಸ್ಟುಡಿಯೋ ಅಂತ ಯೂ ಜನತಾ ಜನತಾ ನ್ಯೂಸ್ ಅಂತದ್ದು, ಟ್ರೆಂಡ್ ಸೆಟ್ಟರ್ ಅಂತದ್ದು, ಸೌಜನ್ಯ ಪ್ಲಸ್ ಅಂತದ್ದು, ಇಂತಹ ಬಹಳಷ್ಟು ಯೂಟ್ಯೂಬ್ ಚಾನೆಲ್ಗಳು ಇವತ್ತಿಗೂ ನಿಸ್ವಾರ್ಥವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಿಸ್ವಾರ್ಥವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಯೂಟ್ಯೂಬರ್ಗಳಿಂದಲೇ ಇವತ್ತು ಯೂಟ್ಯೂಬರ್ಗಳಿಂದಲೇ ಇವತ್ತು ಸೌಜನ್ಯ ಪ್ರಕರಣ ಇನ್ನು ಜೀವಂತವಾಗಿರುವಂತದ್ದು, ಇನ್ನು ಜೀವಂತವಾಗಿರುವಂತದ್ದು. ಕುಡ್ಲಾ ರಾಂಪೇಜ್ ಅನ್ನ ಯೂಟ್ಯೂಬ್ ಚಾನೆಲ್ ಅನ್ನ ಎಷ್ಟು ಸಾರಿ ಬ್ಲಾಕ್ ಮಾಡಿಸಿದ್ದಾರೆ, ಎಷ್ಟು ಚಾನೆಲ್ಗಳನ್ನ ಬ್ಲಾಕ್ ಮಾಡಿಸಿದ್ದಾರೆ. ಇವತ್ತಿಗೂ ಸಹ ಯಾವುದೇ ಧೃತಿಗೆಡದೆ ಕುಡ್ಲಾ ರಾಂಪೇಜ್ ಅಜಯ್ ಅಂಚನ್ ಧೃತಿಗೆಡದೆ ಮತ್ತೊಂದ್ ಚಾನೆಲ್ ಮತ್ತೊಂದ್ ಚಾನೆಲ್ ಮಾಡ್ಕೊಂಡು ಸತ್ಯ ಹೋಗ್ಬಾರ್ದು, ಸತ್ಯ ಮುಚ್ಚೋಗ್ಬಾರ್ದು ಅಂತೇಳಿ ಈ ಹೋರಾಟದ ಕೈ ಜೊತೆ ಸೇರಿ ಮುಖ್ಯವಾದಂತಹ ಧ್ವನಿಯಾಗಿ ಇವತ್ತು ಕುಡ್ಲಾ ರಾಂಪೇಜ್ ಅಂತ ಕೆಲಸ ಮಾಡ್ತಾ ಇದೆ. ಇದರ ಮಧ್ಯೆ ನೀವುಗಳು ವ್ಯೂಸ್ಗೋಸ್ಕರವಾಗಿ, ರೆವೆನ್ಯೂಗೋಸ್ಕರವಾಗಿ ಮಧ್ಯದಲ್ಲಿ ಬಂದು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರಲ್ಲ ಕೆಲವೊಂದು ಯೂಟ್ಯೂಬರ್ಸ್, ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದಾರಲ್ಲ. ಏ ಸೌಜನ್ಯ ಹೋರಾಟ ಬರೀ ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಬರೀ ಇಡೀ ಜಗತ್ತು ನೋಡ್ತಾ ಇದೆ. ಈ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತೇಳಿ ಜಗತ್ತು ನೋಡ್ತಾ ಇದೆ. ಇಂತಹ ಒಂದು ಹೋರಾಟದ ಹೋರಾಟದ ದಾರಿ ತಪ್ಪಿಸ್ಲಿಕ್ಕೆ ಬರ್ತೀರಲ್ಲ, ಅವ್ರ ಯಾರೋ ಚಂದನ್ ಗೌಡ ಅಂತೆ, ಮತ್ತೆ ಯಾರೋ ಅಭಿ ಅಂತೆ, ಮತ್ತೆ ಯಾರೋ ಸುಮಂತ್ ಅಂತೆ, ಇವ್ರಿಗೆಲ್ಲ ಏನ್ರಿ ಗೊತ್ತು ಹೋರಾಟದ ಬಗ್ಗೆ? ಹೋರಾಟದ ಬಗ್ಗೆ ಏನ್ ಗೊತ್ತು? ಸುಮ್ ಸುಮ್ನೆ ಎಸ್ ಐ ಟಿ ರಚನೆ ಆಗಿದ್ಯಾ? ಸುಮ್ ಸುಮ್ನೆ ಇವತ್ತು ಸುಪ್ರೀಂ ಕೋರ್ಟ್ ವಕೀಲರುಗಳು ನಿಂತಿದ್ದಾರ? ಇಲ್ಲಿ ಎಲ್ಲವನ್ನು ತಿಳ್ಕೊಂಡೇ ಇವತ್ತು ಹೋರಾಟಕ್ಕೆ ಇಳಿದಿರುವಂತದ್ದು. ಹದಿಮೂರು ವರ್ಷಗಳ ಹೋರಾಟ ಇದು. ನೀವುಗಳು ವ್ಯೂಸ್ ಬರುತ್ತೆ, ಸೌಜನ್ಯ ಸುದ್ದಿ ಹಾಕ್ಬಿಟ್ರೆ ವ್ಯೂಸ್ ಬಂದ್ಬಿಡುತ್ತೆ, ಲಕ್ಷ ಲಕ್ಷ ಬಂದ್ಬಿಡುತ್ತೆ, ಅದರಿಂದ ನಾವು ಹಣ ಮಾಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಒಬ್ಬನ ಮೇಲೆ ಒಬ್ಬ ಹೇಳದಂತೆ, ಒಬ್ಬನ ಮೇಲೆ ಮತ್ತೊಬ್ಬ ಹೇಳದಂತೆ, ಈ ಚಳ್ಳೆ ಪಿಳ್ಳೆಗಳು ಆಟ ಆಡ್ದಂಗ ಆಗೋಯ್ತಲ್ಲ ನಿಮ್ದು. ಒಂದು ಚೂರು ನಿಮಗೆ ಸೀರಿಯಸ್ನೆಸ್ ಇಲ್ವಾ? ನಿಮ್ಗೆ ನ್ಯಾಯ ನೀತಿ ಧರ್ಮ ಅನ್ನೋದು ಗೊತ್ತಿಲ್ವಾ ನಿಮ್ಗೆ? ಯಾ ಏನ್ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ? ನಿಮಗೆ ವ್ಯೂಸ್ ಬೇಕಾ? ನಿಮ್ಗೆ ರೆವೆನ್ಯೂ ಬೇಕಾ? ಬೇಕಾದಷ್ಟು ವಿಷಯಗಳಿದಾವೆ, ಮಾಡ್ಕೊಳ್ಳಿ. ಯಾತಕ್ಕೆ ಈ ಹೋರಾಟದಲ್ಲಿ ಬಂದು ಈ ರೀತಿ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಿ? ಇದರ ಮಧ್ಯೆ ಅಸಹ್ಯ ಆಗಿದ್ದು ಏನ್ ಗೊತ್ತಾ? ಈ ಸ್ಯಾಟಲೈಟ್ ಚಾನೆಲ್ಗಳು ಈ ಯೂಟ್ಯೂಬರ್ಸ್ ಗಳನ್ನ ಕುತ್ಕೊಂಡು ಯಾವ ರೀತಿ ಆಯ್ತು ಏನಾಯ್ತು ಅಂತ ಹೇಳ್ಕೊಂಡು ಚರ್ಚೆ ಮಾಡ್ತೀರಾ ಅಂತಂದ್ರೆ ಸ್ಯಾಟಲೈಟ್ ಚಾನೆಲ್ಗಳ ಪರಿಸ್ಥಿತಿ ಯಾವ ಹಂತಕ್ಕೆ ಹೋಗಿದೆ ಅಂತ ಗೊತ್ತಾಗುತ್ತಲ್ಲ. ರಿಪಬ್ಲಿಕ್ ಕನ್ನಡದಂತಹ ಅವ್ರು ಹೇಳ್ತಾರೆ ನಾವು ನ್ಯಾಷನಲ್ ಟಿವಿ ಅಂತಾರೆ, ರಿಪಬ್ಲಿಕ್ ಕನ್ನಡದಂತಹ ಚಾನಲ್ಲು, ಟಿವಿ ನೈನ್ ಅಂತಹ ಚಾನಲ್ಲು, ಗ್ಯಾರಂಟಿ ನ್ಯೂಸ್ ಅಂತ ಹೊಸ ಚಾನಲ್ಲು, ಎಲ್ಲಾ ಚಾನಲ್ಗಳಲ್ಲಿ ಕುತ್ಕೊಂಡು ನೀವು ಆ ಯೂಟ್ಯೂಬರ್ಸ್ ನ ಕುತ್ಕೊಂಡು ಮಾತನಾಡ್ತೀರಿ ಅಂತಂದ್ರೆ ಯಾವ ಹಂತಕ್ಕೆ ಹೋಗಿದ್ದೀರಿ ನೀವು ಸ್ಯಾಟಲೈಟ್ ಚಾನಲ್ಗಳು? ಹೋರಾಟ ಅಂತಂದ್ರೆ ಹಾದಿ ಬೀದಿನಲ್ಲಿ ಕುತ್ಕೊಂಡು ಮಾತಾಡೋದಲ್ರಿ. ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಜೀವದ ಹಂಗು ತೊರೆದು ಮನೆ ಮಠಗಳನ್ನ ಬಿಟ್ಟು ಕಾನೂನು ಸಂವಿಧಾನಬದ್ಧವಾಗಿ ಹೋರಾಟ ಮಾಡ್ತಾ ಇರುವಂತದ್ದು. ಈ ರೀತಿ ದಾರಿ ತಪ್ಪಿಸುವಂತದ್ದಲ್ಲ. ಏನ್ ಅವನ ಮೇಲೆ ಇವನ್ ಹೇಳೋದು, ಇವನ್ ಮೇಲೆ ಅವನ್ ಹೇಳೋದು, ಫೋನ್ ಕಾಲ್ ತಗೊಳ್ಳೋದಂತೆ, ಇವನ್ ಇಲ್ಲಿಗೆ ಬಾ ಅಂತ ಹೇಳದಂತೆ, ಚಾಲೆಂಜ್ ಹಾಕೋದಂತೆ, ಐವತ್ ಲಕ್ಷ ರೂಪಾಯಿ ಅಂತೆ, ಇವನ್ ಐವತ್ ಲಕ್ಷ ರೂಪಾಯಿ ಆಫರ್ ಮಾಡದಂತೆ, ಇವನ್ ಬಾ ಅಂತ ಹೇಳದಂತೆ. ಅರೆ, ನಾವು ಸಹ ಹೋರಾಟದಲ್ಲಿ ಭಾಗಿಯಾಗಿದ್ದೇವೆ. ನಿಮ್ಮ ಅಕ್ಷರ ಮೀಡಿಯಾವು ಸಹ ಹೋರಾಟದಲ್ಲಿ ಸಣ್ಣ ಅಳಿಲು ಸೇವೆ ಮಾಡ್ತಾ ಇದೆ, ಪುಟ್ಟದಾದಂತ ಅಳಿಲು ಸೇವೆ, ಪುಟ್ಟದಾದಂಥದ್ದು. ಇವತ್ತಿನವರೆಗೂ ಇವತ್ತಿನವರೆಗೂ ಸತತವಾಗಿ ನಾವು ಸುದ್ದಿ ಮಾಡ್ತಾ ಇದ್ದೇವೆ. ನನ್ನ ಚಾನೆಲ್ ಸಹ ಬ್ಲಾಕ್ ಆಗಿದೆ. ಏನು ಕುಡ್ಲರಾಂಪೇಜ್ ಟೈಪೇ ನಮ್ದು ಚಾನೆಲ್ ಬ್ಲಾಕ್ ಆಗಿದೆ. ಆದ್ರೂ ಸಹ ಧೃತಿಗೆಡದೆ ಕಾನೂನು ಹೋರಾಟ ಮಾಡ್ತಾ ಇದ್ದೀವಿ. AKSHARA MEDIA PLUS ಮಾಡ್ತಾ ಇದ್ದೀವಿ. ಇಲ್ಲೂ ಸಹ ಸಂವಿಧಾನಬದ್ಧವಾಗಿ ನಾವು ಮಾತನಾಡ್ತಾ ಇದ್ದೀವಿ. ನಮ್ಗೆ ಯಾರು ಇವತ್ತಿನವರೆಗೂ ಯಾರೂ ಸಹ ಇವತ್ತಿನವರೆಗೂ ಒಂದು ಸಿಂಗಲ್ ಪೈಸಾ ಆಫರ್ ಮಾಡಿಲ್ಲ, ಸಿಂಗಲ್ ಪೈಸಾ ಆಫರ್ ಮಾಡಿಲ್ಲ.
ನಾವು ನ್ಯಾಯ ಸಿಗ್ಬೇಕು, ಇಲ್ಲಿ ಧರ್ಮ ಉಳಿಬೇಕು, ಇಲ್ಲಿ ಆ ಹೆಣ್ಣು ಮಕ್ಕಳಿಗೆ ಆಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಸಿಗ್ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ವಿ, ಧ್ವನಿ ಎತ್ತುತ್ತಾ ಇದ್ವಿ. ನಮ್ಮದು ಒಂದು ಅಳಿಲು ಸೇವೆ ಇರ್ಲಿ ಅಂತೇಳಿ. ನಮಗೂ ಗೊತ್ತಿದೆ ಯಾರ್ಯಾರು ಏನೇನ್ ಮಾಡ್ತಾ ಇದ್ದಾರೆ, ಆಪೋಸಿಟ್ನವ್ರು ಏನೇನ್ ಮಾಡಿದ್ರು, ಏನೇನ್ ಆಫರ್ಗಳು ಕೊಡ್ತಾ ಇದಾರೆ, ಎಲ್ಲವೂ ನಮಗೂ ಗೊತ್ತಿದೆ. ದಾರಿ ತಪ್ಪಿಸುವಂತ ಕೆಲಸ ಯಾಕ್ರೆ ಮಾಡ್ತೀರಿ? ಇಲ್ಲಿ ಹೋರಾಟ ಮಾಡ್ತಾ ಇರುವಂತದ್ದು ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ಲಿ ಅಂತೇಳಿ. ನೀವು ಯೂಟ್ಯೂಬರ್ಸ್ ಗಳಿಗೆ ಕಿಂಚಿತ್ತಾದ್ರೂ ಪರಿಜ್ಞಾನ ಅನ್ನೋದಿದ್ದಿದ್ರೆ ಈ ಹೋರಾಟ ಯಾಕೆ ಮಾಡ್ತಾ ಇದ್ದಾರೆ, ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ, ನಾವ್ ನಮ್ಮ ಕರ್ತವ್ಯ ಏನು ತಿಳ್ಕೊಳ್ಬೇಕಾಗಿತ್ತು. ನೀವು ಫೇಮಸ್ ಆಗೋದಕ್ಕೆ, ನಿಮ್ಗೆ ವ್ಯೂಸ್ ಬರೋದಕ್ಕೆ, ನಿಮ್ಗೆ ರೆವಿನ್ಯೂ ಬರೋದಕ್ಕೆ ಯಾತಕ್ರಿ ಈ ರೀತಿ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಿ? ಸ್ಯಾಟಲೈಟ್ ಚಾನೆಲ್ಗಳು ಬಿಟ್ಬಿಡಿ, ಅವು ಆರಂಭದಿಂದಲೂ ಸಹ ಆ ಹೆಣ್ಣು ಮಗಳ ಪರವಾಗಿ ನಿಂತಿಲ್ಲ, ಆರಂಭದಿಂದಲೂ ನಿಂತಿಲ್ಲ. ಅವರು ಯಾರ ಪರವಾಗಿ ನಿಂತಿದ್ದಾರೆ ಅಂತ ಜಗತ್ತಿಗೆ ಗೊತ್ತಿದೆ. ಸ್ಯಾಟಲೈಟ್ ಚಾನೆಲ್ಗಳು ಇವತ್ತು ಯೂಟ್ಯೂಬರ್ಸ್ ನಲ್ಲಿ ಕುತ್ಕೊಂಡು ಮಾತನಾಡ್ತಾ ಇದ್ದಾವೆ. ಆ ಯೂಟ್ಯೂಬರ್ಸ್ ಇಟ್ಕೊಂಡು ಯಾರ ಮೇಲೇನೋ ಆರೋಪ ಹೊರಿಸ್ಲಿಕ್ಕೆ ಹೊರಡ್ತಾ ಇದಾವಲ್ಲ, ವಿದೇಶಿ ಫಂಡ್ ಅಂತೆ, ಇಡಿ ಅಂತೆ. ನಾವು ಸಹ ಅದನ್ನೆಲ್ಲ ನೋಡಿದೀವ್ರಿ. ಇಲ್ಲಿ ಹೋರಾಟ ಮಾಡ್ತಾ ಇರುವವರು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರುವಂತದ್ದು. ಇಲ್ಲಿ ಹೋರಾಟ ಮಾಡ್ತಾ ಇರುವವರ ಮನಸ್ಥಿತಿ ಏನಿದೆ ಅಂತಂದ್ರೆ, ಇಲ್ಲಿ ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು, ಅವರಂತೆ ಹತ್ತಾರು ಜನರಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು ಅಂತೇಳಿ. ಎಸ್ ಐ ಟಿ ಯಾಕ್ರಿ ರಚನೆ ಆಯ್ತು? ಸುಮ್ ಸುಮ್ನೆ ರಚನೆ ಆಗ್ಬಿಡ್ತಾ S I T? S I T ರಚನೆ ಮಾಡೋದಕ್ಕೆ ಸುಮ್ ಸುಮ್ನೆ ಅರ್ಜಿ ಕೊಟ್ಟಿದ ತಕ್ಷಣ ಆಗ್ಬಿಡುತ್ತಾ? ಈ ಪ್ರಕ್ರಿಯೆಗಳಾಗಿದಾವ್ರಿ. ಸುಪ್ರೀಂ ಕೋರ್ಟ್ ವಕೀಲರ ತಂಡ ಕೆಲಸ ಮಾಡ್ತಾ ಇದೆ. ಸುಪ್ರೀಂ ಕೋರ್ಟ್ ವಕೀಲರ ತಂಡ ಕೆಲಸ ಮಾಡಿದಕ್ಕೆ ಇವತ್ತು ಎಸ್ ಐ ಟಿ ರಚನೆ ಆಗಿರುವಂತದ್ದು. ಎಸ್ ಐ ಟಿ ತನಿಖೆ ಪ್ರಾರಂಭ ಮಾಡಿದೆ. ಎಷ್ಟು ದೂರುಗಳು ಬಂದಿದಾವೆ ಎಸ್ ಐ ಟಿಗೆ, ಎಷ್ಟು ದೂರುಗಳು ಬಂದಿದಾವೆ, ಎಷ್ಟು ಸಾಕ್ಷಿಗಳು ಬಂದಿದಾವೆ, ಇದೆಲ್ಲ ಗೊತ್ತಿಲ್ವಾ ಇವ್ರಿಗೆ? ಈ ತರ ದಾರಿ ತಪ್ಪಿಸೋ ಅಂತ ಕೆಲಸ ಮಾಡಿ, ಈ ರೀತಿ ರೆವಿನ್ಯೂಗೋಸ್ಕರವಾಗಿ, ವ್ಯೂಸ್ಗೋಸ್ಕರವಾಗಿ ಒಂದು ಲಕ್ಷ ವ್ಯೂಸ್ ಬಂದ್ರೆ ನನ್ಗೆ ಎಷ್ಟು ಹಣ ಬರುತ್ತೆ ಅಂತ ಎಲ್ರಿಗೂ ಗೊತ್ತಿದೆಯಲ್ಲ. ಅದು ಫಾರಿನ್ ಇಂದ ಹಣ ಬರುತ್ತಲ್ಲ ನಿಮ್ಗೆ, ಆಡ್ಸೆನ್ಸ್ ಇಂದ ಹಣ ಬರುತ್ತಲ್ಲ ನಿಮ್ಗೆ, ಫಾರಿನ್ ಹಣ ಬರುತ್ತಲ್ಲ, ಅದನ್ನ ಒಳ್ಳೇದಕ್ಕೆ ಬಳಸಿ, ದಾರಿ ತಪ್ಪಿಸೋದಕ್ಕೆ ಬಳಸಕ್ ಹೋಗ್ಬೇಡಿ. ಸ್ಯಾಟಲೈಟ್ ಚಾನೆಲ್ಗಳಿಗೆ ಬಿಡಿ. ಅವು ಏನು ಹೇಳ್ತಾರಲ್ಲ, ವಿಜಯಲಕ್ಷ್ಮಿ ಶಿಬರೂರವ್ರು ಹೇಳ್ತಾರಲ್ಲ, ನೀವು ಅತ್ಯಾಚಾರ ಮಾಡು, ಒಂದ್ ಸೂಟ್ ಕೇಸ್ ತಂದ್ಕೊಡು ಸಾಕು, ನಿಮ್ಮನ್ನ ದೇವರನ್ನಾಗಿ ಮಾಡ್ಬಿಡ್ತೀವಿ ಅಂತ ಹೇಳ್ತಾರಲ್ಲ, ಆ ರೀತಿ ಎಲ್ಲಾ ಸ್ಯಾಟಲೈಟ್ ಚಾನೆಲ್ಗಳು ಮಾರ್ಕೊಂಡ್ ಆಗೋಗಿದೆ, ಮಾರ್ಕೊಂಡ್ ಹೋಗಿದೆ. ಅವ್ರ ಚಾನೆಲ್ಗಳು ನಡಿಬೇಕಲ್ಲ, ಹಾಕುವಂತಹ ಹಣವನ್ನ ಇಟ್ಕೊಂಡು ಇವರು ಚಾನೆಲ್ ನಡೆಸ್ಬೇಕಲ್ಲ, ಸಂಬಳ ಕೊಡ್ಬೇಕಲ್ಲ, ಅವ್ರನ್ನ ಬಿಟ್ಟು ಬಿಟ್ಟಿದೀವಿ. ನೀವು ಯಾಕೆ ಯೂಟ್ಯೂಬರ್ಸ್ ಮಧ್ಯದಲ್ಲಿ ಬಂದು ಇಲ್ಲಿ ಹೋರಾಟಗಾರರ ದಾರಿ ತಪ್ಪಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ನೋಡಿ, ಹೆಮ್ಮೆ ಪಡ್ಬೇಕು. ಆ ಕುಡ್ಲಾ ರಾಂಪೇಜ್ ಅನ್ನ ಅಜಯ್ ಅಂಚನ್ ಅವ್ರು ನೋಡಿ ಹೆಮ್ಮೆ ಪಡ್ಬೇಕು. ಯಾವ ರೀತಿ ಮಾಡ್ತಾ ಇದಾರೆ ಆ ವ್ಯಕ್ತಿ, ಆ ಯುವಕ ಯಾವ ರೀತಿ ಯಾವುದೇ ಧೃತಿಗೆಡದೆ ಧೃತಿಗೆಡದೆ ಚಾನೆಲ್ಗಳು ಬ್ಲಾಕ್ ಆಗ್ತಾ ಇದಾವೆ ಅವ್ರದ್ದು, ಆದ್ರೂ ಸಹ ಬಿಡ್ತಾ ಇಲ್ಲ. ಬೇರೆಯವರಾಗಿದ್ರೆ ನನಗೆ ಯಾಕೆ ಅಂತ ಓಡೋಗ್ಬಿಡ್ತಾ ಇದ್ರು. ನೋಡಿ, ಆ ರೀತಿಯಾಗಿ ಹೋರಾಟ ಮಾಡ್ತಾ ಇರುವಂತದ್ದು ಕುಡ್ಲಾ ರಾಂಪೇಜ್ ಅಂತವ್ರು. ಅವರನ್ನ ನೋಡಿದ್ರೆ ನಮ್ಗೆ ಹೆಮ್ಮೆ ಅನ್ಸುತ್ತೆ, ಆ ಯುವಕನನ್ನ ನೋಡಿದ್ರೆ ನಮ್ಗೆ ಹೆಮ್ಮೆ ಅನ್ಸುತ್ತೆ. ನೀವು ಮಾಡ್ತಾ ಇರೋದೇನ್ರಿ?
ನೀವು ಮಾಡ್ತಾ ಇರೋದು ಏನ್ರಿ? ಹೋರಾಟವನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತೀರಿ. ಯಾವ್ದೋ ಚಂದನ್ ಗೌಡ ಎಲೆಕ್ಷನ್ ನಿಂತಿದ್ದಂತಹ ವ್ಯಕ್ತಿ ನೀವು. ಎಲೆಕ್ಷನ್ ನಿಂತು ಏನೋ ನೀವು ಮಂಡ್ಯದಲ್ಲಿ ಕೆ ಆರ್ ಪೇಟೆಗೆ ಹೋಗಿ ನೀವು ಕೆ ಆರ್ ಪೇಟೆಯಲ್ಲಿ ಮತಗಳನ್ನ ಕೇಳ್ತಾ ಇದ್ದಿದ್ದು ಎಲ್ಲವನ್ನೂ ನೋಡಿ ಅಂತಹ ವ್ಯಕ್ತಿ ಇವತ್ತು ಹಾದಿ ಬೀದಿನಲ್ಲಿ ಕುತ್ಕೊಂಡು ಇವ್ರು ಯಾರೋ ಸಣ್ಣ ಸಣ್ಣ ಹುಡುಗರ ಜೊತೆ ಕುತ್ಕೊಂಡು ನೀವು ಚರ್ಚೆ ಮಾಡ್ತೀರಿ, ಆರೋಪಗಳನ್ನ ಮಾಡ್ತೀರಿ, ಹೋರಾಟದ ದಾರಿ ತಪ್ಪಿಸ್ಲಿಕ್ಕೆ ಹೋಗ್ತಾ ಇದೀರಿ ಅಂತಂದ್ರೆ ನೀವು ಜನಪ್ರತಿನಿಧಿ ಆಗ್ಬೇಕಾಗಿರುವಂತಹ ವ್ಯಕ್ತಿ ಈ ರೀತಿ ದಾರಿ ತಪ್ಪಿಸೋದು ಎಷ್ಟು ಸರಿ ಚಂದನ್ ಗೌಡ್ರೆ? ಸಣ್ಣ ಸಣ್ಣ ಹುಡುಗರು, ಇವ್ರಿಗೆ ಏನೂ ಗೊತ್ತಿಲ್ಲ, ಇವ್ರಿಗೆ ಹೋರಾಟವೇ ಗೊತ್ತಿಲ್ಲ. ಕರೀತಾರ್ರಿ, ನಾವು ಬಂದು ಮಾಡ್ತೀವಿ ಅಂತಂದಾಗ ಉಳ್ಕೊಳಕ ವ್ಯವಸ್ಥೆ ಮಾಡ್ಕೊಡಿ ಅಂತಂದಾಗ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಮೇಲೆ ಉಳ್ಕೊಳ್ಳಿ ಅಂತ ಹೇಳ್ತಾರೆ, ನಿಮ್ಗೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಅದು ತಪ್ಪಾ? ನಿಮ್ಗೆ ಊಟ ತಿಂಡಿ ಹಾಕ್ತೀವಿ ಅಂತ ಹೇಳ್ತೇವಲ್ಲ, ಅಲ್ಲಿ ಅಲ್ಲಿಂದ ಬಂದಿರ್ತಾರೆ, ಊಟ ತಿಂಡಿ ಹಾಕ್ತೀವಿ ಅಂತ ಹೇಳ್ತಾರಲ್ಲ, ಅದು ತಪ್ಪಾ? ನಿಮ್ಗೆ ಉಳ್ಕೊಳಕ್ ವ್ಯವಸ್ಥೆ ಊಟ ತಿಂಡಿ ಮಾಡ್ಕೊಡ್ತೀವಿ ಅಂತ ಹೇಳೋದು ತಪ್ಪಾ? ಇದನ್ನ ಏನೆಲ್ಲಾ ಕಲ್ಪನೆಗಳನ್ನೆಲ್ಲ ಮಾಡ್ತಾ ಇದ್ದೀರಲ್ಲ, ಈ ಹೆಣ್ಣು ಮಗಳಿಗೆ ಮಾಡ್ತಾ ಇರುವಂತಹ ದ್ರೋಹ, ಸೌಜನ್ಯಗೆ ಮಾಡ್ತಾ ಇರುವಂತಹ ದ್ರೋಹ, ಅಲ್ಲಿ ಸತ್ತಿರುವಂತಹ ಹೆಣ್ಣು ಮಕ್ಕಳಿಗೆ ಮಾಡ್ತಾ ಇರುವಂತಹ ದ್ರೋಹ ನೀವು ಮಾಡ್ತಾ ಇರುವಂತದ್ದು. ನಿಮ್ಗೆ ಟಿ ಆರ್ ಪಿ ಬೇಕು, ನೀವು ಮಾಡ್ಕೊಂಡಿದ್ದೀರಿ. ಯೂಟ್ಯೂಬರ್ಸ್ಗೆ ವ್ಯೂಸ್ ಬೇಕು, ರೆವೆನ್ಯೂ ಬರುತ್ತೆ, ಅದಕ್ಕೋಸ್ಕರವಾಗಿ ಬೇರೆ ಬೇರೆ ವಿಚಾರಗಳಿದ್ದಾವೆ, ಬೇರೆ ಬೇರೆ ವಿಚಾರಗಳಿದ್ದಾವೆ, ಅದನ್ನ ಮಾಡ್ಕೊಳ್ಳಿ. ಅದನ್ನ ಮಾಡ್ಕೊಂಡು ನಿಮ್ಮ ಯೂಟ್ಯೂಬ್ ಚಾನಲ್ಗಳನ್ನ ಬೆಳೆಸಿ, ರೆವೆನ್ಯೂ ತಗೊಳ್ಳಿ, ವ್ಯೂಸ್ ತಗೊಳ್ಳಿ, ಮಾಡ್ಕೊಂಡು ಹೋಗಿ. ಥರ್ಡ್ ಹೈನ ಥರ್ಡ್ I ಅಂತೇಳಿ ಒಂದು ಚಾನಲ್ ಎಂತಹ ಸುದ್ದಿ ಕೊಡ್ತಾವ್ರೆ ಅವರು. ನಮ್ಮ ಸುಬ್ರಹ್ಮಣ್ಯ ಅಂಡಿಗೆ ಅವರು ಎಂತೆಂತಹ ಸುದ್ದಿಗಳನ್ನ ಕೊಡ್ತಾ ಇದ್ದಾರೆ, ನಿಖರವಾದಂತಹ ಸುದ್ದಿ ಕೊಡ್ತಾ ಇದ್ದಾರೆ. ಅವ್ರಿಗೆಲ್ಲ ಗೊತ್ತಿಲ್ಲ. ಡಿ ಟಾಕ್ ದಿನೇಶ್ ಕುಮಾರ್ ಅವರು ಎಂತೆಂತಹ ಸುದ್ದಿಗಳನ್ನ ಕೊಡ್ತಾ ಇದ್ದಾರೆ. ಅವರೆಲ್ಲ ನಿಮ್ ತರ ಆಡ್ತಾ ಇದ್ದಾರೆ ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ ನಿಂತಿರುವಂತವ್ರು. Kudla Rampage, detox, third eye news ಇವೆಲ್ಲವೂ ಸಹ ಪ್ರಾಮಾಣಿಕವಾಗಿ ನ್ಯಾಯ ಕೊಡಿಸ್ಬೇಕು ಅಂತ ಹೋಗ್ತಾ ಇರುವಂತದ್ದು. ವಿಜಯ ಟೈಮ್ಸ್ ನ ವಿಜಯಲಕ್ಷ್ಮಿ ಅವರು ಸಹ ಇದೇ ಸೌಜನ್ಯ ಪ್ರಕರಣದಲ್ಲಿ ಧ್ವನಿ ಎತ್ತದಂತವ್ರು. ಇಂತಹವರ ಮಧ್ಯೆ ನೀವುಗಳು ಬಂದು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ, ನಿಜಕ್ಕೂ ನಾಚಿಕೆ ಆಗಲ್ವೇನ್ರಿ ನಿಮ್ಗೆಲ್ಲಾನು? ನಾಚಿಕೆ ಆಗಲ್ವಾ? ಒಂದು ಹೋರಾಟದ ದಾರಿ ತಪ್ಪಿಸ್ಲಿಕ್ಕೆ ಹೊರಟಿದ್ದೀರಲ್ಲ ನೀವು. ಈ ತುಣುಕುಗಳನ್ನ ನೋಡಿದಾಗ ನಮ್ಗೆ ಅನ್ಸೋದ್ ಏನ್ ಗೊತ್ತಾ? ನಿಜಕ್ಕೂ ಇವರೆಲ್ಲಾನು ಇವರೆಲ್ಲಾನು ಒಂದು ನ್ಯಾಯದ ಪರವಾಗಿ ನಿಲ್ತಾ ಇದಾರ ಇವರು, ಆ ದಾರಿಯನ್ನು ತಪ್ಪಿಸೋದಕ್ಕೆ ಹೊರಟಿದಾರಲ್ಲ ಅಂತ ಅನ್ಸೋದಿಲ್ವಾ ನಿಮ್ಗೆ? ಸ್ನೇಹಿತರೆ, ಒಂದು ಮಾತು ಹೇಳ್ತೀನಿ ಕೇಳಿ, ನಮ್ ಕೈಲಿ ಒಳ್ಳೇದ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಸುಮ್ನೆ ಇದ್ಬಿಡಿ, ಕೆಟ್ಟದ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಬೇಕಾದಷ್ಟು ದಾರಿ ಇದೆ, ಯೂಟ್ಯೂಬರ್ಸ್ಗೆ ಸಿಕ್ಕಾಪಟ್ಟೆ ಕಂಟೆಂಟ್ಸ್ ಇರ್ತದೆ. ಅವನ್ಯಾರೋ ಹೇಳ್ತಾನೆ, ಒಂದು ವಿಚಾರವನ್ನ ನೋಡ್ತಾ ಇದ್ದೆ, ಸಮೀರ್ ವಿಡಿಯೋವನ್ನ ಟ್ರೋಲ್ ಮಾಡೋದಕ್ಕೆ ಎಷ್ಟು ಮುನ್ನೂರಿಂದ ನಾನೂರು ಟ್ರೋಲ್ ಪೇಜಸ್ ಮಾಡಿದ್ರಂತೆ, ಕಂಡ ಕಂಟೆಂಟರ್ಸ್ ಗಳನ್ನ ಇದ್ ಮಾಡಿದ್ರಂತೆ. ಇಡೀ ಕರ್ನಾಟಕದಲ್ಲಿ ಕನ್ನಡದ ಟ್ರೋಲ್ ಪೇಜಸ್ ಎಷ್ಟಿದಾವ್ರಿ? ಎಷ್ಟು ಯೂಟ್ಯೂಬ್ ಚಾನೆಲ್ಗಳಿದಾವೆ? ಎಷ್ಟು ಯೂಟ್ಯೂಬ್ ಚಾನೆಲ್ಗಳಿದಾವೆ? ಲೆಕ್ಕ ಹಾಕಿದ್ರೆ ನೂರಿಲ್ಲ. ಎಲ್ಲಿಂದ ತರ್ತೀರಿ? ಯಾವ್ಯಾವ ರೀತಿ ಸುಳ್ಳುಗಳನ್ನ ಮಾಡ್ತೀರಿ? ಸಮೀರ್ ವಿಡಿಯೋವನ್ನ ಇದ್ ಮಾಡೋದಕ್ಕೆ ಮುನ್ನೂರಿಂದ ನಾನೂರು ಟ್ರೋಲ್ ಪೇಜಸ್ ಅಂತೆ, ಲೆಕ್ಕ ಹಾಕಿ ತೋರ್ಸ್ರಿ. ನಾನೂರು ಪೇಜು ಹುಡುಕಿದ್ರೆ ನೂರು ಸಿಗಲ್ಲ. ಇಡೀ ದೇಶದಲ್ಲಿ ಅತಿ ಕಡಿಮೆ ಯೂಟ್ಯೂಬ್ ಬಳಸ್ತಾ ಇರುವಂತವ್ರು, ಅತಿ ಕಡಿಮೆ ಯೂಟ್ಯೂಬ್ ಕ್ರಿಯೇಟರ್ಸ್ ಇರೋದೇ ಕರ್ನಾಟಕದಲ್ಲಿ. ಅತಿ ಕಡಿಮೆ ಯೂಟ್ಯೂಬರ್ಸ್ ಗೊತ್ತಿದ್ಯಾ ನಿಮ್ಗೆ? ನೂರಲ್ಲ ಐವತ್ತು ದಾಟತ್ತೆ ಅಲ್ಲ, ಅಷ್ಟು ಇದಾವೆ. ಅಂತದ್ರಲ್ಲಿ ಏನೆಲ್ಲ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಒಬ್ಬ ಸಮೀರ್ ಸತ್ಯವನ್ನ ಹೇಳೋದಕ್ಕೆ ಬಂದಲ್ಲ, ಅದು ತಪ್ಪು. ಇಲ್ಲಿ ಮಾಡ್ತಾ ಇದಾರೆ ಬಿಡ್ರಿ, ಅವ್ರ ಕಿರಿ ಕೀರ್ತಿ ಇವರೆಲ್ಲ ಇದಾರಲ್ಲ, ಇವರೆಲ್ಲ ಬಿಟ್ಬಿಡ್ರಿ, ಇವರೆಲ್ಲ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ನಾವು. ಆದ್ರೆ ಒಂದು ಮಾತು ಹೇಳ್ತೀನಿ ಯೂಟ್ಯೂಬರ್ಸ್ಗೆ, ದಯಮಾಡಿ ನಿಮಗೆ ಈ ಹೋರಾಟದ ಬಗ್ಗೆ ಗೊತ್ತಿಲ್ಲ. ಈ ಹೋರಾಟ ಸತ್ಯದ ಪರವಾಗಿ ನಡೀತಾ ಇರುವಂತದ್ದು, ನ್ಯಾಯಕ್ಕೋಸ್ಕರ ನಡೀತಾ ಇರುವಂತದ್ದು. ದಾರಿ ತಪ್ಪಿಸುವಂತ ಕೆಲಸ ಮಾಡಬೇಡಿ. ನಿಮ್ಗೆ ವ್ಯೂಸ್ ವ್ಯೂಸ್ ರೆವೆನ್ಯೂ ಬೇಕು ಅಂದ್ರೆ ಬೇರೆ ಬೇರೆ ವಿಚಾರಗಳನ್ನ ಮಾತಾಡಿ. kudlarampage ಅಂತ, third eye third third eye ಅಂತ, ಮತ್ತೆ ಡಿಟಾಕ್ ಅಂತಹ ಯೂಟ್ಯೂಬ್ ಚಾನೆಲ್ಗಳು ಇವತ್ತು ಸತ್ಯದ ಪರವಾಗಿ ಮಾತನಾಡ್ತಾ ಇದ್ದಾವೆ. ಅವರಿಗೆ ನಿಜಕ್ಕೂ ನಾವೆಲ್ಲ ತಲೆ ಬಾಗ್ತೀವಿ, ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀವಿ. ಅವರ ಆತ್ಮಸ್ಥೈರ್ಯಗಳನ್ನ ಕುಗ್ಗಿಸುವಂತಹ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.